Hi guys, good morning, welcome back to the my YouTube channel. ಎಂಚುಲ್ಲರ್ ಮಾತೆರ್ಲ ಸೌಖ್ಯನೆ? ಯಾನಂತೂ ಮಸ್ತ್ ಸೌಖ್ಯ. ಇನ್ನಿ ಯಾನ ಥರ್ಸ್ಡೇ ಲಾಗ್ನ ಶೂಟ್ ಮಂತೊಂದುಲ್ಲ. ಸೊ ಥರ್ಸ್ಡೇ ಲಾಗಡ್ <clears throat> ಸ್ಪೆಷಲ್ ಆದ ದಾಲ ಮಂತೊಂದಿಜ್ಜಿ, ಡೈಲಿ ಲಾಗ್ಸ್ ನಿಗ್ಲಟ್ಟು ಶೂಟ್ ಮಲ್ತೊಂದುಲ್ಲ. ನಿಕ್ಲೆಗ್ಲ ಡೈಲಿ ಲಾಗ್ಸ್ ಇಷ್ಟ ಒಂದುಂಡು ಎಂಕ್ಲ ಗೊತ್ತಾವೊಂದುಂಡು. ಸೊ ಮಸ್ತ್ ಜನ ರಿಕ್ವೆಸ್ಟ್ ಮಲ್ತಿನ ಕಾರಣಕ್ಕೋಸ್ಕರ ಐತೆ ಡೈಲಿ ಐನತ್ ಅಪ್ಲೋಡ್ ಮಲ್ತೊಂದು ಪೋಂದುಲ್ಲ. ಸೊ ಕನ್ನಡ ಚಾನಲ್ಗ್ಲ ಅಪ್ಲೋಡ್ ಮಲ್ತೊಂದು ಪೋಂದುಲ್ಲ. ಬಟ್ ಕೋಡೆ ಅಪ್ಲೋಡ್ ಮಲ್ಪರ ಆಯ್ಜಿ ಕನ್ನಡ ಚಾನಲ್ಗೆ. ಸೊ ಕೋಡೆದ ಲಾಗಡ್ ಇಲ್ಲಕ್ಕೆ ಪೋದಿತ್ತೆ ಯಾನ. ಸೊ ಇಲ್ಲ ಪೋತಿನ ಲಾಗನೆ ನಾನು ಕನ್ನಡ ಚಾನಲ್ಗ್ಲ ಅಪ್ಲೋಡ್ ಮಲ್ತೆ. ಕೋಡೆ ಇಂಕು ಹುಷಾರೇ ಇತ್ತಿಜಿ. ಇನ್ನಿಲ ಒಂತ ಜಾಸ್ತಿ ಇನ್ನಿದಾಲ ಆತ ಪನ್ಪುನತದಾಲ ಹುಷಾರಿಜ್ಜಿ ಯಾನ್, ಒಂತೆ ಸುಸ್ತುಂಡು ಇಂಕ್ ಇನ್ನಿಲ. ಸೊ ಕೋಡೆ ಫುಲ್ ಇಲ್ಲರ್ದು ಪಿದಡ್ನಾಗ ಸರಿ ಇತ್ತೆ, ಬೊಕ್ಕ ಅಲ್ಪ ಪೋನಾಗ ಸುಸ್ತು, ಬೊಕ್ಕ ಫುಡ್ ಪಾಯ್ಸನ್ ಪೂರ ಆದಿತ್ತುಂಡ, ಒಂಥರ ಬಂಜಿ ಬೇನ ಇಲ್ಲಕ್ಕ ಪೂರ ಆವೊಂದಿತ್ತುಂಡು. ಸೊ ಅಂಚಾದ್ ಪೋಯೆ. ಪೋದು ಎಂಕ್ ಸುಮಾರು ಬೇಲೆ ಇತ್ತುಂಡು ಕೋಡೆ. ಬೇಲೆ ಪೂರ ಮುಗಿಪಾದ್ ಎಂಕ್ಲೆಗ್ ಪೋಸ್ಟ್ ಆಫೀಸ್ ಪೋರಿತ್ತುಂಡು, ಬ್ಯಾಂಕ್ ಪೋರಿತ್ತುಂಡು. ಐಡ್ ಬೊಕ್ಕ ಇಲ್ಲಾಗ್ ಪೋದು ಬೊಕ್ಕ ಅಮ್ಮಗ್ ಒಂಜಿ ಸೀರೆ ಕೆತ್ತು ಕೊರೊಡು ಅಂತ ಪಂದಿನಿ. ಎನ್ನ ಅಣ್ಣನ ಮದ್ಮೆ ಉಂಡು ಎಲ್ಲೆಂಚಿ. ಅಂಚಾದ್ ನಮ ಪೂರ ಸೀರೆ ಕೆತ್ತೊಂದು ಪೂರ ರೆಡಿ ಆತುಂಡು. ಆಂಡ ಅಮ್ಮಗ್ ಸೀರೆ ಇತ್ ಬೊಡ್ಚಿ, ಎಂಕ್ ಇತ್ತೆ ನಾನೇ ಪಾಡೊಂಬೆ ಪಂಡೇರ್. ಅಂಚಾದ್ ಎಂಕ್ ಬೇಜಾರಂಡ್. ಎಂಕುಲು ಪೂರ ಪೊಸತ್ತು ಪೂರ ಇಪ್ಪುನ ಪೂರ ಪಾಡ್ನಾಗ ಅರೆಗ್ ಒಂಥರ ಸೀರೆ ಮಾತ ಇಪ್ಪನ್ನಾಗ ಬೇಜಾರಾಪುಂಡು. ಇತ್ತೆ ನಾನೇ ಪಾಡೊಂಬೆ ಅಂತ ಪನ್ನಾಗ ಎಂಕ್ ದಾದನ ಒಂಜಿ ಒಂಚನೆ ಮನಸ್ಸಿಗೆ ಬೇಜಾರಂಡ್. ಐಕೋಸ್ಕರ ಗೆತ್ತು ಕೊರ್ಕ ಪಂದ್ ಅಮ್ಮಗೊಂಜಿ ಸೀರೆ ಗೆತ್ತು ಕೊರ್ದು, ನಿಗುಲೆನ್ನು ಮಾಮಿಗೆ ದೆತ್ತು ಕೊರ್ತು ಜರ ಸೀರೆ ಅಂತ ಪಂದ್. ಆನಿ ಅಮ್ಮಗ್ ಬರ್ತಡೇಗೆ ದೆತ್ತು ಕೊರ್ನಾಗ ಮಾಮಿಗ್ಲ ದೆತ್ತು ಕೊರ್ದಿತ್ತೆ ಅಂಚಾದ್. ಸೊ ಈ ಸಾರಿ ಮಾಮಿ ಪೂರ ಪೊಲ್ಲರ ಕೊರ್ತೇರು. ಸೊ ಅಂಚಾದ್ ಅರೆಗ್ ಸ್ಯಾರಿ ಮಾತ ಉಂಟು ಮದ್ಮೆಗ್ ಪೋವರೆಗ್. ಅಂಚಾದ್ ಅಮ್ಮಗ್ ಇತ್ತೀಜಿ ಸ್ಯಾರಿ ಪೂರ. ಅಂಚಾದ್ ಅಮ್ಮಗ್ ಗೆತ್ತು ಕೊರಿಯೆ. ಅಮ್ಮಗ್ ಗೆತ್ತು ಕೊರ್ದು ಪೊಲ್ಲರ ಪೂರ ಕೊರ್ದು ಸುಮಾರು ಪೊರ್ತಾಂಡ್, ಮಸ್ತ್ ಬೇಲೆ ಇತ್ತಂಡ. ಬರ್ನಾಗ ಇಲ್ಲಾಗ 7 ಗಂಟೆ ಆತಂಡು. ಫುಲ್ಲು ಸುಸ್ತ, ಫಸ್ಟಿಗೆ ಸುಸ್ತಿತ್ತು ನಿಂಕ್. ಗ್ಲೂಕೋಸ್ ಪುಡಿ ಅವು ಒಂದು ಪೂರ ಗೆತ್ತೊಂದು ನೆಕ್ಸ್ಟ್ ಅಮ್ಮಗ್ ಮಾತ ಸ್ಯಾರಿ ಪೂರ ಗೆತ್ತು ಕೊರ್ಪುನ ಲಾಗ್ ಪೂರ ಕೋಡೆದ ಲಾಗ್ ಉಂಡು. ಎರೆಗ್ ಮಾತ ಇಂಟ್ರೆಸ್ಟ್ ಉಂಡು ಪೋದು ಕನ್ನಡ ಲಾಗ್ನು ವಾಚ್ ಮಲ್ಪೊಲಿ. ಸೊ ಅಂಚನೆ ಏರ್ಲ ನಲ್ಲ ಸಬ್ಸ್ಕ್ರೈಬ್ ಆತಿಜಾರ ಪ್ಲೀಸ್ ಪೋದು ಸಬ್ಸ್ಕ್ರೈಬ್ ಆಲೆ. ಎರೆಗೆ ಎನ್ನ ಕನ್ನಡ ಚಾನಲ್ದ ಲಿಂಕ್ ತಿಕ್ಕಿಜಿ ಅಗುಲು ಎನ್ನ ಚಾನಲ್ ತುಳು ಚಾನಲ್ದ ಪೋಸ್ಟ್ ಯಾನ್ ಅಪ್ಲೋಡ್ ಮಲ್ದೆ ಕನ್ನಡ ಚಾನಲ್ದ ಲಿಂಕ್, ಪೋದು ಇಂಟ್ರೆಸ್ಟ್ ಇಪ್ಪನಗುಲು ವಾಚ್ ಮಲ್ಪೊಲಿ. ಅಂಚನೆ ಅಮ್ಮ ಗೋವು ಸೀರೆ ಮತ್ತು ದೆತ್ತು ಕೊರಿಯ ಪಂದ್ ಪೋದು ತೂವೊಲಿ ಅಂಚಾದ. ಸೊ ಇನಿತ ಲಾಗ್ ನಾನು ಸ್ಟಾರ್ಟ್ ಮಲ್ಪುವೆ. ಇನಿ ಒಂತೆ ಸೌಖ್ಯ ಉಲ್ಲೆ. ಅಂಚನೆ ಕಾರ್ದ ಕೋಡೆನೆ ಮರ್ದಗ್ ತೋಚ್ಪೌಡನ್ ಪಂದ್ ಎನ್ನದಿತ್ತೆ. ಆಂಡ ಎಂಕ್ ಅವು ಕಮ್ಮಿ ಆವೊಂದಿಜ್ಜಿ ಕಾರ್ದ, ಏನಂದೇ ಗೊತ್ತಾವೊಂದಿಜ್ಜಿ. ಅಂಚಾದ್ ಕೋಡೆ ತೋಚ್ಪಾದ್ ಬರ್ಕಂದ್ ಪಂದ್ ಎನ್ನದಿತ್ತೆ ಜೋಡ್ ರಸ್ತೆಡ್. ಬಟ್ ಅವಳು ಎಂಕುಲು ಬರ್ನಾಗನೆ ತಡ ಅಂಡ ಎಂಕ್. ಬಟ್ ಅಲ್ಪ ಪೂರ ದುಂಬೆ ಪುದರ್ ಪೂರ ಕೊರ್ದಿಪ್ಪೊಡು, ಅಪಾಯಿಂಟ್ಮೆಂಟ್ ಪೂರ ಗೆತೊಂದಿಪ್ಪೊಡು. ಅಂಚಾದ್ ಲೇಟ್ ಆಪುಂಡು. ಅಂಚಾದ್ ಇನಿ ಪೋಯಿ ಪಂದುಲ್ಲೆ. ಪಕ್ಕ ಪಕ್ಕ ಬೇಲೆ ಮುಗಿಪಾವೊಡು. ಬೇಲೆ ಮುಗಿಪಾದ ಒಂಜಿ ತೋಚ್ಪಾದ್ ಬತ್ತುಂಡ ಎಲ್ಲೆಂಜಿ ಅಣ್ಣನ ಮದ್ಮೆಡ್ She full car ಪೂರ ನರಕ ತೋಜುಂಡು. ಫುಲ್ ಕಾರ್ದ ಶೇಪೆ ಪೋತುಂಡು. ಫುಲ್ ಕಜ್ಜಿ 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 ಕಾರುಡು ಆತುಂಡು. ಇಂಕೆ ನರಕ ಆಪುಂಡು ತೂವರೆ. ಅಂಚಾದ್ ಗೆಜ್ಜೆ ಮಾತ ಫುಲ್ಲು ದೆತ್ತಿತ್ತೆ, ಪೂರ ಗೆಜ್ಜೆ ಪೂರ ಸೈಡ್ ದೆತ್ತಿತ್ತೆ. ಇತ್ತೆ ಪೋದು ಪಟ ಪಟ ಬೇಲೆ ಮಲ್ಪುಗ. ಬೇಲೆ ಮಲ್ತದ ಯಾನ್ ಒಂಚೂರು ಮಧ್ಯಾಹ್ನ ಬೊಕ್ಕ ಮರ್ದು ಪೋಡೊಂದುಲ್ಲೆ. ಕಾಂಡೆದ ಬೇಲೆ ಪೂರ ಇಪ್ಪುಂಡತ, ಒಂಚೂರು ಬೇಲೆ ಪೂರ ಆದ್ರೆ ಎಷ್ಟಿಗೆ ತಂದು ಮಧ್ಯಾಹ್ನ ಬೊಕ್ಕ ಪೋಡೊಂದುಲ್ಲೆ. ಸೊ ಬಲೆ, welcome back to the my YouTube channel.
So ಪೋಯಿ ಇತ್ತೆ ಬೇಲೆ ಮಲ್ಪುಗ, ಬೇಲೆ ಸ್ಟಾರ್ಟ್ ಮಲ್ಪುಗ. ಒಂಜೊಂಜೆ ಕೋಡೆದ ಲಾಗಡ್ ಏರ ನಾಯಿಗೆ ದರಿದ್ರಂದು ಪನೊಡ್ಚಿಂದ್ ಪಂಡಾರ್. ಯಾನ್ ಬೋಡೊಂದೆ ಪಂತಿನತ್. ಜಸ್ಟ್ ಎನ್ನ ಮಾಮಿ ಪಾತೆರ್ನಾಗ ಜಸ್ಟ್ ಪಣೊಂದಿಪ್ಪೆರ್, ದರಿದ್ರದ ನಾಯಿಯ ದಾಸವಾಳಂದು ಮಾತ ತಿನ್ಪುಂಡು ಪಂದ್. ದಾಯೆ ಪಂಡ ಅವು ತುಳಸಿ ದೀತಿನ ಪೂರ ದಾಸವಾಳನ್ ದೆತ್ತ್ ತಿನ್ಪುಂಡತ, ಅವು ಎಂಕ್ಲೆಗ್ ಒಂಥರ ಬೇಜಾರಾಪುಂಡು. ಅಂಚ ಪೂರ ಮಲ್ತಂಡ ದೇವೆರ್ನ ಪೂರ ತುಳಸಿಗ್ ದೀತಿನ ದಾಸವಾಳನ್ ಪೂರ ತಿನ್ಪುಂಡತ. ಅಂಚಾದ್ ಮಾಮಿ ಪೂರ ದರಿದ್ರದ ನಾಯಿ ಅಂಚ ಇಂಚ ಪೂರ ನೆರೊಂದಿಪ್ಪೆರ್. ಸೊ ಎಂಕ್ಲ ಅಂಚನೆ ಬಾಯಿ ಬತ್ತುಂಡು. ಎಂಕ್ ನಾಯಿ ಪಂಡ ಇಷ್ಟಪ್ಪ. ಯಾನ್ ಅಂಚ ಪೂರ ನಾಯಿಲೆಗ್ ಪೂರ ನೆರ್ಪುಜಿ ಖಂಡಿತ. ನಿಗುಲು ತೂದಿಪ್ಪುವರ್ ಎನ್ನ ಲಾಗ್ ಆಲ್ಮೋಸ್ಟ್ ಈತ್ ದಿನರ್ದಿಂಚಿ ವಾಚ್ ಮಲ್ತೊಂದುಲ್ಲಾರ್. ನಿಕ್ಲೆಗ್ ಗೊತ್ತಿಪ್ಪು ಯಾನ್ ನಾಯಿನ್ ಏತ್ ಮೋಕೆ ಮಲ್ಪುವೆ ಪಂದ್. ಅಂಚಾದ್ ಜಸ್ಟ್ ಇನ್ಫಾರ್ಮೇಷನ್ಗೋಸ್ಕರ ಪಂಡೆ ಆತೆ, ಬೇತೆ ದಾಲ ಇಜ್ಜಿ. ಉಂದೊಂದು ಜೇದಿರ್ ಕಾಂಡೆ ಲಕ್ಕದ್. ಏಯ್ ಸೋನಾ, ಸೋನಾ, ಮುಲ್ದಲ ಮುಲ್ದಲದೆ. Good morning.
So ಕಾಂಡೆ ಪೂರ they ಬೇಜ್ ಎಂಕ್ ಹುಷಾರಿಜ್ಜಿತ. ಎಂಕ್ ದಾಲ ಮಲ್ಪರ ಮೂಡೆ ಇಜ್ಜಿ. ಅಂಚಾದ್ ಪೂರ ಮೂಲು ಮೂಲೆ ಉಂಡು. ಫಸ್ಟ್ ಇತ್ತೆ ಕ್ಲೀನ್ ಮಲ್ಪೊಡು. ಕ್ಲೀನ್ ಮಲ್ಪೊಕ್ಕ ಯಾನ್ ತಿಕ್ಕುವೆ ನಿಗ್ಲೆಗ್. ದಾದನ ಗೊತ್ತಿಜ್ಜಿ, ಒಂಥರ ಸುಸ್ತಾಪುಂಡು. ನೆಕ್ಸ್ಟ್ ಇತ್ತೆ ಟಿವಿ ತೂವೊಂದಿತ್ತೆ, ಕೋಡೆದ ಬಿಗ್ ಬಾಸ್ ತೂವೊಂದಿತ್ತೆ. ಸೊ ಇತ್ತೆ ಬಂದ್ ಮಲ್ಪುಗ. ಟಿವಿ ತೂವೊಂದಿತ್ತೆ, ನನ್ನ ಬೇಲೆ ಆಪುಜಿ. ದಾಲೇಜಿ ಕೋಡೆದ ಬಸಳೆದ ಕೈಪು ಇತ್ತಂಡು. ಸೊ ಚೂರುಂಡು ಯಾವುಜಿ ಕೂಡ ಬಯ್ಯ ಕೂಡ ಮಲ್ಪೊಡತ. ಅದಕ್ಕೋಸ್ಕರ ಇನಿ ಲತ್ತಂಡೆ ಉಂಡು ಲೈಕ್. ಸೊ ಇಲ್ಲು ಫುಲ್ ಕ್ಲೀನ್ ಮಲ್ಪೊಡು, ಮಸ್ತ್ ಗಲೀಜಾತುಂಡು. ಸೊ ಒಂದು ಲತ್ತಂಡೆ. ಸೊ ಲತ್ತಂಡೆದ ಇನಿ ದಾದಂಡಲ ಸುಕ್ಕ ಲಕ್ಕ ಮಲ್ಪೊಡು ಬಂದುಲ್ಲೆ. ತುಕ್ಕ ನಾನು ಕ್ಲೀನ್ ಮಲ್ತ್ ಬೊಕ್ಕ ಗ್ಲಾಸ್ ಪೂರ ಕ್ಲೀನ್ ಆಂಡ್ ಬರತ್ತ. ಸೊ ಇತ್ತೆ ಲತ್ತಂಡೆನ್ ಮೂರುಗ. ಸೊ ಪಿದೈ ಪೋದು ಮೂರುಗ ಅಂತ. ಸಾಕಪ್ಪ ಮರೆ. ನೀನು ಈತವೆಲ್ಲ ಪಾಡೋಡ ಬುಡ್ಚಾವು ತವನಿಜಿ. ತೂಕ ಮಲ್ತಂದಿಂಡ ವೇಸ್ಟ್, ನಾನು ಹಾಳಾಪುಂಡು. ಚದ ಪೋಯ್ ಮೂಲು ಕಟ್ಟ ಮಲ್ಪುಗ. ಸೊ ಇತ್ತೆ ಕಟ್ ಮಲ್ತಾಂಡ ಸುಮಾರು ಲತ್ತಂಡೆ ಉಂಡು, ಫ್ರೆಶ್ ಲತ್ತಂಡೆ. ಸೊ ಲತ್ತಂಡೆದ ಕಶಿ ಕಶಿ ತಲೆಕ ಮಲ್ತನ್ನ ವನಸ್ಗ್ ಆಪುಂಡತ. ಅಂಚಾದ್ ಏರ್ ಕ್ಲೀನ್ ಇಜ್ಜಿ, ದೆಕ್ಕೊಜಿ ಪನ್ಪುನಗ್ಲಿಗೆ ದೆಕ್ಕೊಂದುಲ್ಲೆ ತೂಲೆ.
ಓನಿಮ್ಮ ಓನೆ ತರಕಾರಿ ಕೊಕ್ಕ ಮಚ್ಚತ್ ತರಕಾರಿ ಆಲಿ ಕೋರಿ ಮಿಂದನೇ ಚಿಂತೆ ನಾಯಿಲೆ ಕದ. ವೆಜ್ ಸೇರುಜಿ, ವೆಜ್ ಪಾಡ್ನ ಮುಟ್ಟುನೇ ಇಜ್ಜಿ. ಅವೇ ಕೋರಿ ಮೀನು ಮತ್ತು ಬೇಗ ಸೇರುಂಡು. ಫ್ರೆಶ್ ಉಂಡು ಕೆಲವು ಮಾತ ಇಟ್ಟು ಪುರಿ ಆತನ ಪುರಿ ಅತ್ತು ಒಂಥರ ಕ್ಲೀನ್ ಉಂಡು. ಮುರಣಿ ಯಾನ್ಲ ವೈಷ್ಣವಿ ನಂಗೆ ಪೋನಾಗ ಅರಿಗೆ ತಿನ್ನೊಂದಿತ್ತೆರ್. ಸೊ ಎಂಕ್ಲ ಒಂಜಿ ಫ್ರೆಶ್ ಗೆತ್ತು ಕೊರಿಯರ್. ಸೊ ಇತ್ತೆ ಉಪ್ಪುಗ್ ದೀತೆ, ಇಂಚ ಸೈಡ್ ಕೈಪು ರೆಡಿ ಮಲ್ತೊಂದುಲ್ಲೆ. ಸೊ ಮಸ್ತ್ ಜನಕ್ಕೆ ಇನ್ನೊಂದಿತ್ತೆರ್ ಒಂದು ಏನ ಪಂಡ ನುಪ್ಪುಗು ದೀತೆ ಅಂತ ನಿಗಲು ಹೂ ನುಪ್ಪು ಉನ್ಪುನು ಪಂದ್. ಎಂಕುಲು ಸೊಸೈಟಿದ ಅರಿ ಉಂಡತ್ತ, ಅವೇನೆ ಒನಸ್ ಮಲ್ಪುನು. ಉರ್ಪೆಲ್ ಅರಿ ಸೊಸೈಟಿದ ಉರ್ಪೆಲ್ ಉಂಡತ್ತ ಅವೇ ಪ್ಯೂರು. ಎಂಕಲ್ನ ಬೊಕ್ಕೊಂಜಿ ಉರ್ಪೆಲ್ ಅರಿ ಉಂಡತ್ತ, ಅವೇನ್ ದಾಯೆಗ್ ಯೂಸ್ ಮಲ್ಪುಜ ಪಂದ್ ಕೇನೊಂದಿತ್ತೆರ್. ಸೊ ಕೆಲವರ ಕಾಸಿಪ್ಪುನಗ ನಮ್ಮ ಪತರ್ಪ, ಕಾಸಿಪ್ಪನ್ನಾಗ ಅಡ್ಜಸ್ಟ್ ಮಲ್ಪೊಡೆ ಆಪುಂಡತ. ಬೊಕ್ಕ ಸೊಸೈಟಿದ ಅರಿ ಆಂಡಲ ನಮಕ್ ತಿಕ್ಕೊಂದಿಪ್ಪುಂಡು, ಅಂಚಾದ್ ಡೈಲಿ ವನಸ್ ಮಲ್ಪರ ಆಪುಂಡು. ಆಂಡ ಉರ್ಪೆಲ್ ಅರಿ ಅಂಚತ್, ನಮಕ್ ದುಡ್ಡು ಇಪ್ಪುನಗ ನಮ ಕನಪ, ದುಡ್ಡು ಇಪ್ಪನ್ನಾಗ ಸೊಸೈಟಿದ ಅರಿಯೇ ಉನೊಡಾಪುಂಡತ ಅಂಚ. ಸೊ ದುಡ್ಡು ಇಪ್ಪುನಗ ಕನ್ಪೆರ್ ಮಾಮಿ, ಅಂಚನೆ ಮೇರ್ ಮಾತ ಕನವೊಂದಿಪ್ಪೆರ್. ದುಡ್ಡು ಇಪ್ಪನ್ನಾಗ ಪ್ರಾಬ್ಲಮ್ ಆಪುಂಡು, ಅಂಚ ಸೊಸೈಟಿದ ಅರಿಯ ಉನ್ಪುನು ನಮ. ಬಟ್ ಆಪುಜಿ ಉಂಡ್ರೆಗ್ ಮೂಡೆ ಇಜ್ಜಿ, ಎಂಕಂತ ಇಂಟ್ರೆಸ್ಟೇ ಇಪ್ಪುಜಿ, ವನಸ್ ಮಲ್ಪರೆನೆ ಇಂಟ್ರೆಸ್ಟ್ ಇಪ್ಪುಜಿ. ಅಂಚಾದ್ ದಾದ ವನಸ್ ಮಲ್ಪೊಡತ, ಅಂಚಾದ್ ವನಸ್ ಮಲ್ಪುನು. ಬೊಕ್ಕ ಉರ್ಪೆಲರಿ ಕನ್ಪೆರತ್ತ, ಅಪಗ ಬಾರಿ ಖುಷಿ ಆಪುಂಡು ಎಂಕ್. ಕೆಂಪುದ ಉರ್ಪೆಲರಿ ಪನ ಪತರ್ನಾಗ ಮಸ್ತ್ ಶೋಕುಡು ಉನ್ಪೆ. ಬೊಕ್ಕ ಅವು ತಂಪುಲತ ಮಸ್ತ್. ಈ ಸೊಸೈಟಿ ದಾರಿ ಪರ ಒಂತೆ ಹೀಟ್ ಬಾಡಿಗ್. ಅಂಚ ಐತ ಅಭ್ಯಾಸ ಆತುಂಡು ವನಸ್ ಮಲ್ತ್ ಮಲ್ತ್ ಮಲ್ತ್. ದಾದ ಉನೋಡತ ಅಂಚ.
ಒಂತೆ ಜೀರಿಗೆ, ಒಂತೆ ಕೊತ್ತಂಬರಿ, ಒಂತೆ ಮೆಂತ್ಯ, ಮುಂಚಿ ಪೂರ ಪಾಡ್ದು ಲಾಯ್ಕ್ ಮಲ್ತುದು ಕಡೆಕ ಕಡೆದು ದೀತೆ. ಅಂಚನೆ ಇಂಚಿ ಒಗ್ಗರಣೆ ದೀತೆ. ಅಲಸಂಡೆದ ಗಸಿ ಮಲ್ಪುಗ ಪಂದ್. ಕೋಡೆದ ಬಸಳೆದ ಕೈಪು ಸೈಡ್ ಬೆಟ್ಟಿಗೆ. ಸಾಸಿವೆ ಎಲ್ಲ ಅವಳು ಒಟ್ಟಿಗೆ ಪಾಡಿ. ಸೊ ದೇವ ಸಾಕಪ್ಪ. ನಾ ಬಂಗಾರ ನಕಲು ಪೂರ ಕುಸೋಂದೇರು ದೊಂಬುಗು. ಕುಕ್ಕುಲಿ ಕುಕ್ಕು ಸೋನಾ ಏ ಅನ್ಪುನ ಕುಕ್ಕರ ಕುಕ್ಕರ ಓನೆ ಅನ್ಪುನ ಚಾಚಿ ಚಾಚಿ. ಐಟ್ ಒಂಚೂರು ನೀರು ಇತ್ತಂಡ ಐತೆ ಅಂಚ ಉಂಡು. ಓಕೆ, ಕಡೆ ದೀತೆ ಕುಕ್ಕರಡ ಕುಕ್ಕರತ್ ಮಿಕ್ಸಿಡ್. ಇಂಕ್ಲಿಲ್ಲಡ್ ಮೆರೆಗ್ ಮಸಾಲ ಕೈಪ್ ಮಲ್ತನೆ ಇಷ್ಟ ಆಪುಜಿ. ಕೋಡೆದ ಅನ್ನ ಬಸಳೆ ಕೈಪ್ ಶೋಕ್ ಆತನ ಬಂದು ಉಂಡೇರು. ಸೊ ಇನ್ನಿಲ್ಲ ಮಸಾಲೆನೇ ಕೈಪ್ ಮಲ್ತೊಂದುಲ್ಲೆ. ದಾಯೆ ಪಂಡ ಉಂದು ಲತ್ತಾಂಡೆ ಮಸ್ತ್ ಉಂಡ ಇತ್ತ ಖಾಲಿ ಉಪ್ಕರಿ ಪೂರ ಮಲ್ಪರೆ ಆಪುಜಿ, ಪಂಡ ಸುಕ್ಕ ಮಾತ ಮಲ್ಪರೆ ಆಪುಜಿ. ಅಂಚದ ಗಶಿ ಮಲ್ಪೊಡ ಎಲ್ಲ ಮುಟ್ಟ ಬರ್ಪುಂಡತ ಕೂಡ ಗಡಿ ಗಡಿ ನಮಕ್ ಕೈಪುನ ಮಲ್ಪುನಾಗ್ಲೇ ಗೊತ್ತು. ಗಡಿ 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 ಮಲ್ತೊಂದು ಕುಲ್ಲರೆ ರಗಾಳೆ ಆಪುಂಡು. ರಾತ್ರಿ ಕೂಡ ಮಧ್ಯಾಹ್ನ ಕೂಡ ಒಂದು ಪೂರ ರಗಾಳೆ ಆತ. ಅಂಚಾದ್ ಸುಮಾರು ಉಂಡತ, ದಾಯೆಗ್ ವೇಸ್ಟ್ ಮಲ್ಪುನು. ಎಂಕ್ ದಾಲ ಆತ್ ಲತ್ತಂಡೆ ಇಷ್ಟ ಇಜ್ಜಿ, ಮಾಮಿಗೆ ಇಷ್ಟ. ಮಾಮಿಗೆ ಮಸ್ತ್ ಇಷ್ಟ ಆತುಂಡು ಲತ್ತಂಡೆ. ಫ್ರೆಶ್ ಉಂಡತ, ಫ್ರೆಶ್ ಕಂದ ಸುಕ್ಕ ಮಲ್ಪು, ಸುಕ್ಕತ್ ಗಶಿ ಮಲ್ಪು ಪಂಡೇರ್. ಚದ್ ಮಲ್ತೊಂದುಲ್ಲೆ.
ಅರ್ಧಂಬರ್ಧ ತೀರೊಂದಿಜ್ಜಿ, ಆಂಡಲ ಮಲ್ತೊಂದುಲ್ಲೆ. ಆಂಡ ತೂವೊಡು, ಎಂಕ್ ಇತ್ತನೇ ಒಂಥರ ಸುಸ್ತು ಸುಸ್ತು ಲೆಕ್ಕ ಆಪುಂಡು. ಬೊಕ್ಕ ಮಧ್ಯಾಹ್ನ ಬೊಕ್ಕ ದೊಂಬು ಜಾಸ್ತಿ ಆತ, ಪಿದಯಿ ಪೋರೆ ಆಪುಜಿ. ತೂವೊಡು, ಇನಿ ಉದಾಸೀನ ಆಂಡ ಪೋಪುಜಿ ಯಾನ್, ತೀರುಜಿ. ಅಂಚನೆ ರಡ್ಲ ಆಪುಂಡು, ಉದಾಸೀನಲ ಆಪುನಿಜ್ಜಿ, ತೀರ್ಲ ತೀರುನ್ಲ ಇಜ್ಜತ. ಅಂಚಾದ್ ತೂಕ ಏನಾಪುಂಡು ಪಂದ್. ಉದಾಸೀನ ಮಲ್ತನ ಕಾಲ್ ಬೇನೆದ ಕಮ್ಮಿ ಆಪುಜಿ ಅಂಚಾದ್. ಮತ್ತೆ ಫಸ್ಟ್ ಕೈ ಪೂರ ಆಡ್ ನೆಕ್ಕು ಪೂರ ಕೈ ಪಾದಿಟ್ಟು ಒಗ್ಗರಣೆ ಪಾಡ್ದು ಒಂಚೂರು ಬೇಯಡ ಇಡ್ ಬೊಕ್ಕ ಮಸಾಲ ಪಾಡ್ದ ಬೊಕ್ಕ ಏನ್ ತಿಕ್ಕು ಐತಾತಿಗೆ ಬೇರೆ ದೀಕ ಐತೆ ನೀರು ಉಂಡು ಐಟ ಐತಾತಿಗೆ ಬೇಯುಂಡು. ನೆಕ್ಸ್ಟ್ ನೆಟ ಪಾತ್ರೆ ತುಕ್ಕ ಉಂಡು. ಸೊ ಪೂರ ದೆತ್ತಿತ್ತೊಂದು ರಡ್ಡ್ ಪಾತ್ರೆ ಉಂಡು. ನೆಕ್ಸ್ಟ್ ಪಾತ್ರೆ ದಾದಿಚ್ಚಿ ಮೂಲಂತ ಕ್ಲೀನ್ ಮಲ್ಪೊಡು. ಸಂಡೇ ಮೂಲು ಕಟ್ ಮಲ್ತೀನಿ ಟಿವಿ ತೋಂದು. ಇತ್ತೆ ನನ್ನ ರಡ್ಡ್ ಮೂಜಿ ಪಾತ್ರೆ ಉಂಡು, ಪಾತ್ರೆ ದೆತ್ತದು ಬೊಕ್ಕ ತಿಕ್ಕುವೆ. ಸೊ ಇತ್ತೆ ಬೇಲೆ ಪೂರ ಮುಗ್ಗಿಂಡು ವರತ್ತ. ಇತ್ತೆ ಪತ್ತೊಂಜಾರಿ ತೊಲೆ ಮುಗಿಪಾಯ, ಪತ್ತೊಂಜಾರಿ ತೊಲೆ ಮುಗಿಪಾದ್ ಪತೊಂದೆ. ಒಂಚೂರು ನಲ್ಲ ಒಂಚೂರು ಗ್ಯಾಸ್ಟ್ರಿಕ್ ಆಯ್ಲೆಕ ಬಂಜಿ ಪೂರ. ಐಕ್ ಬೆಚ್ಚ ನೀರು ಪೂರ ಕರ್ಪು ಪರ್ಪುನ ಕಮ್ಮಿ ಆತಂಡು, ನೀರು ಪೂರ ಜಾಸ್ತಿ ಪರೊಂದಿಜ್ಜಿ, ಕಮ್ಮಿ ಆತಂಡು. ಅಂಚಾದ್ ಚಪ್ಪಿ ನೀರು ಪರ್ಂಡ ಆಪುನ ಇಜ್ಜಿ, ಎಂಕ್ ವಾಪಸ್ ವಾಮಿಟ್ ಆಪುಂಡು ಅಂಚಾದ್. ಸೊ ನನ ಕಮೆಂಟ್ ಮಲ್ಪೊಡ್ಚಿ ಏರ್ಲ, ಸೊ ಪ್ರೆಗ್ನೆಂಟಾ ಅಂಚ ಇಂಚ ಪಂತ. ಅಂಚ ಪೂರ ದಾಲ ಇಜ್ಜಿ. ಸೊ ಇತ್ತನೆ ಯಾನ್ ನಿಕ್ಲೆಗ್ ಇನ್ಫಾರ್ಮೇಷನ್ ಕೊರ್ಪೆ. ಐಡ್ ಬೊಕ್ಕ ಇತ್ತೆ ಬೆಚ್ಚ ನೀರು ಪರೊಂದುಲ್ಲೆ. ಒಂಜಿ ಲೋಟ ಬೆಚ್ಚ ನೀರು ಮಲ್ದೆ ಸದ್ಯಕ್ಕೆ, ಒಂಜಿ ಲೋಟ ಸುಮಾರು ಮಲ್ದಿತ್ತೆ, ಒಂಜಿ ಒಂಜಿ ಲೋಟದಾತಿತ್ತೆ ಪರ್ಕ ಪಂದ್ ಬೆಚ್ಚ ನೀರು ಮಲ್ದೆ. ಕಾರ್ ತೂವೊಂದಿಪ್ಪು. ಸೊ ರಡ್ಡ್ ದಿನ ಇಂಕ್ ಉಂದಾಂಡ್ ಪಂಡ ನುಂಗಿ ಲೆಕ್ಕ ಅಂಡ್. ಬೊಕ್ಕ ಇತ್ತೆ ಪೂರ ಸ್ಪ್ರೆಡ್ ಆತುಂಡು, ಮೂಲು ಮೂಲು ಅಂಚನೆ ನೆಟೆ ಈ ಸೈಡ್ ಪೂರ ಸ್ಪ್ರೆಡ್ ಆವೊಂದುಂಡು, ನೆಟೆ ನೆಟೆ ಪೂರ. ಅಂಚಾದ್ ದಾಯೆಗ್ ಬೊಕ್ಕ ರಿಸ್ಕ್ ಪಂದ್ ಪೋಡೊಂದುಲ್ಲೆ, ತೂಕ ದಾದ ಆಪುಂಡು. ನೆಕ್ಸ್ಟ್ ನೆಟೆಲ ಆತೆ, ನೆಟೆ ಪೂರ ಸ್ಪ್ರೆಡ್ ಆತುಂಡು ಇತ್ತೆ. ನೆಟೆ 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 ಪೂರ ಸುತ್ತ ಪೋತು ತೋಜ್ಪಾಯಿಜಿ ಆಯ್ಜಿ. ಏರ ಒಂಜಿ ಕಮೆಂಟ್ ಮಲ್ತಿತ್ತೆರವ, ಎನ್ನ ಕಾರ್ದ ಇಂಚ ಗಾಯ ಆದಿತ್ತನತ ಐಕ್. ಸೊ ನಾಗದೇವೆರ್ನ ಏನಂಡಲ ಉಪದ್ರ ಇಪ್ಪು, ಪೋದು ಬಲೆ ಪಂದ್. ಸೊ ಯಾನೊಂಜಿ ವಿಷಯ ಪನ್ಪೆ, ಏರೆಗ್ ಏನು ಹುಷಾರಿಜ್ಜಿಂದಾಂಡಲ, ಏರೆಗ್ ಏನ ಆದಿತ್ತುಂಡಲ, ಸೊ ಜಾಸ್ತಿ ಅದು ನಿಕ್ಲೆಗ್ ಗೊತ್ತಿತ್ತುಂಡ ಮಾತ್ರ ಸೊ ಕಮೆಂಟ್ ಮಲ್ಪರ ಪೋಲೆ. ದಾಯೆ ಪಂಡ ಆಲ್ರೆಡಿ ಒಂಜಿ ಉಚ್ಚುದ ವಿಷಯಗ್ ಮರ್ದಕ್ ಪೂರ ಪೋದು ಐರ್ದ್ ಇತ್ತೆ ಪಿದಾಯಿ ಬೈದೆ. ಸೊ ಅಂಚ ಇಪ್ಪುನಗ ಕುಡ ನಿಕುಲು ನಾಗದೇವೆರ್ನ ಉಪದ್ರ ಇಪ್ಪು ಅಂಚ ಇಂಚ ಪಂದ್ ಒಟ್ರಾಶಿ ಕಮೆಂಟ್ ಮಲ್ಪರ ಪೋಡ್ಚಿ. ನಿಂಗುಲು ಅವು ಎಡ್ಡೆ ಉದ್ದೇಶಕ್ಕೆ ಪಂಡಾರ ಏನಂದ್ ಎಂಕ್ ಗೊತ್ತುಜ್ಜಿ. ಜಸ್ಟ್ ಇಂಚನೆ ಇನ್ಫಾರ್ಮೇಷನ್ ಕೊರಿಯರ್, ಬಟ್ ಎಂಕ್ ಅವು ಒಂಥರ ಎಂಕ್ಲೆಗ್ ಪೋಡಿಗೆ ಆಪುಂಡು ಅಂಚ ಮಾತ ಪನ್ನಾಗ. ಸೊ ಏನಾಂಡಪ್ಪ ಇಪ್ಪ ಆದಿಪ್ಪ ಪಂದ್ ಪೋಡಿಗೆ ಆಪುಂಡು. ಅಂಚಾದ್ ಗೊತ್ತಿತ್ತಂಡ ಮಾತ್ರ ಕಮೆಂಟ್ ಮಲ್ಪರ ಪೋಲೆ, ಗೊತ್ತಿಜ್ಜಿಂದಂಡ ಜಾಸ್ತಿ ಮೆಸೇಜ್ ಅಂಚ ಕಮೆಂಟ್ ಮಲ್ಪರ ಪೋಡ್ಚಿ. ಎಂಕ್ಲೆಗ್ಲ ಬೇಜಾರಾಪುಂಡು. ಅಂಚನೆ ಮೈಂಡ್ ಇಪ್ಪನ್ನ ಥಿಂಕ್ ಮಾತ ಬರ್ರ ಸುರು ಆಪುಂಡು. ಫಸ್ಟಿಗೆ ಹುಚ್ಚು ಪಂಡ ಮಸ್ತ್ ಪೋಡಿಗೆ ನಿಕ್ಲೆಗ್ ಗೊತ್ತುಂಡು. ಅಂಚಾದ್ ನನ ನನಾಂಡಲ ಒಂತೆ ಗೊತ್ತಿತ್ತದ ಅಂಚನೆ ಏನ ಮೆಸೇಜ್ ಮಲ್ಪೊಡು ಅವೇನೆ ಮೆಸೇಜ್ ಮಲ್ಪುಲೆ. ಜಾಸ್ತಿ ಅದು ನಮ್ಮ ಕಮೆಂಟ್ ಓದುನಕುಲು ಅವೇನೆ ಮಂಡೆಡ್ದು ಒಂದು ಟೆನ್ಷನ್ ಮಾತ ಆರ ಸ್ಟಾರ್ಟ್ ಆಪುಂಡು. ಐಕೋಸ್ಕರ ಪನ್ಪುನ, ಬೇತೆ ದಾಲ ಉದ್ದೇಶಕ್ಕೋಸ್ಕರ ಅತ್ತ್. ಅಂಚಾದ್ ಸೊ ಈ ವ್ಲಾಗ್ ಯಾನ್ ಇಡಿಕೆ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತನ like, comment, share and subscribe ಮಲ್ಪುಲೆ. ಆಂಡ ಯಾನ್ ಮರ್ದು ಪೋದು ಬರ್ಪೆ. ಒಟ್ರಾಶಿ ಮಸ್ತ್ ಸುಸ್ತಾವೊಂದುಂಡು, ದಾಯೆ ಪಂಡ ದೊಂಬುಲಾತ. ಅಂಚಾದ್ ಇನಿ ಆಯ್ಜಿಂದಾಂಡ ಎಲ್ಲೆ ಕಾಂಡೆ ಬೇಗ ಬೇಲೆ ಮುಗಿಪಾದ್ ಕಾಂಡೆನೆ ಪೋದು ಬತ್ತಂಡ ರಗಳಿಜ್ಜಿ. ಅಂಚಾದ್ ಇನಿ ಆವೊಂದಿಜ್ಜಿ, ಸುಸ್ತಾವೊಂದುಂಡು ಮಸ್ತ್, ಶೆಕೆಲ ಆಪುಂಡು. ಇತ್ತೆ ಒಂಚೂರು ರೆಸ್ಟ್ ಮಲ್ಪೆ. ಅಂಚಾದ್ ಈ ವ್ಲಾಗ್ ಯಾನ್ ಇಡಿಗೆ ಎಂಡ್ ಮಲ್ತೊಂದುಲ್ಲೆ. ನಿಂಗೆ ಇಷ್ಟ ಇಷ್ಟ ಆದಿತ್ತನ like, comment, share and subscribe ಮಲ್ಪುಲೆ. GK diaries Kannada ವ್ಲಾಗ್ಸ್ಗ್ಲ support ಮಲ್ಪುಲೆ. ನಮ್ಮಗ್ ಮತ್ತು ಸ್ಯಾರಿ ಮತ್ತು ಎಂಚ ಕೆತ್ತು ಕೊರ್ತೆ, ಅಂಚನೆ ಹೂ ಸ್ಯಾರಿ ಕೆತ್ತು ಕೊರ್ತೆ. ನಿಕ್ಲೆಗ್ ಇಂಟ್ರೆಸ್ಟ್ ಮೀನ್ ಇತ್ತಂಡ ಪೋತು ವಾಚ್ ಮಲ್ಪೊಲಿ. So thank you, next video ತಿಕ್ಕುವೆ. Bye bye.